Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ನಿಮ್ಮ ವಿಷಯ ತಮ್ಲೈನ್ ನೋಡಿ ಗೊತ್ತಾಗಿದೆ. ಹೌದು, ಮೆಹಂದಿನ ಮನೇಲಿ ನಾನು ಟ್ರೈ ಮಾಡ್ತಾಯಿದ್ದೀನಿ ಹಾಕೊಳ್ಳೋದಕ್ಕೆ. ಇವತ್ತು ಫಸ್ಟ್ ಟೈಮಲ್ಲ ನಾನು ಈ ರೀತಿ ನಮ್ಮ ತಾಯಿಯವ್ರಿಗೆ ಮಾಡಿಕೊಡ್ತಾ ಇದ್ದೆ. ಇವತ್ತು ನಾನು ನಾಳೆ ಹಬ್ಬ ಇದೆ, ನನಗೆ ಜಾಸ್ತಿ ಎಲ್ಲೂ ಬಂದಿಲ್ಲ. ಹಿಂದೆ ಸ್ವಲ್ಪ ಒಂದು ಎರಡು ವೈಟ್ ಕೂದಲು ಬಂದಿದೆ. ಆದರೂ ಕೂಡ ತುಂಬ ಜನ ಕೇಳ್ತಾರೆ, ನೀವು ಏನು ಹಚ್ಚುತ್ತೀರಾ ಏನು ಹಚ್ಚುತ್ತೀರಾ ಅಂತ. ನಾನು ಹರಳೆಣ್ಣೆ ಕೊಬ್ಬರಿ ಎಣ್ಣೆ ಬಿಟ್ಟರೆ ಬೇರೆ ಏನೂ ಹಚ್ಚೋದಿಲ್ಲ. ನೋಡ್ಬೋದು, ನನ್ನ ಕೂದಲು ಯಾವುದು ಅಷ್ಟು ನನಗೆ ವೈಟು ಏನೂ ಇನ್ನೂ ಅಷ್ಟು ಬಂದಿಲ್ಲ. ಎಲ್ಲೋ ಒಂದೊಂದು ಮಾತ್ರ ಇದೆ ಅಷ್ಟೇ, ಸಣ್ಣ ಸಣ್ಣ ಇವಾಗ ತುದಿ ಅಷ್ಟು ಕಾಣಿಸುತ್ತೆ ಅಷ್ಟೇ. ಅಕ್ಕಪಕ್ಕದ ಮನೆಯವರೆಲ್ಲ ಕೇಳ್ತಾರೆ, ಏನು ಯಾವ ಎಣ್ಣೆ ಹಾಕ್ತೀರಾ ಅಂತ ಹೇಳಿ. ಅದಕ್ಕೆ ನಾನು ಕೊಬ್ಬರಿ ಎಣ್ಣೆ ಹರಳೆಣ್ಣೆ ಬಿಟ್ಟರೆ ಬೇರೆ ಏನೂ ಹಾಕೋದಿಲ್ಲ. ಹಾಗೆ ಬನ್ನಿ, ನಾನು ಮೆಹಂದಿನ ತಯಾರು ಮಾಡ್ತಾಯಿದ್ದೀನಿ, ನೋಡೋಣ ಹೇಗೆಲ್ಲ ಬಂದಿದೆ ಅಂತ. ನಾನಿಲ್ಲಿ ಒಂದು ಗ್ಲಾಸ್ ನೀರು, ಟೀ ಪೌಡ್ರು ಮತ್ತು ಮೆಹಂದಿ ತೊಗೊಂಡಿದ್ದೀನಿ. ನೋಡಿ, ಮೆಹಂದಿ ನಾನು ಈಗ ತೊಗೊಂಡಿದ್ದೀನಿ. ಮೆಹಂದಿನ ಎಷ್ಟು ಬೇಕಷ್ಟನ್ನು ನಾನು ಇಲ್ಲಿ ಒಂದು ಕಪ್ಗೆ ಹಾಕಿ ಇಟ್ಕೊಂಡಿದ್ದೀನಿ. ಇದನ್ನು ಎತ್ತಿ ಇಟ್ಕೊಂಡ್ಬಿಡ್ತೀನಿ. ಇದಿಷ್ಟು ನಾನು ಬಳಸ್ತಾ ಇರೋದು. ನಿಮ್ಮಲ್ಲಿ ವೀಳ್ಯದೆಲೆ ಇದ್ದರೆ ಮತ್ತು ಕರ್ಬೇವಿನ ಸೊಪ್ಪಿದ್ರೂ ಕೂಡ ಇದು ಸಣ್ಣ ಜಾರಲ್ಲಿ ಹಾಕ್ಸಿ ಮಿಕ್ಸಿ ಮಾಡ್ಕೊಂಡಿದ್ದೇನೆ. ಆ ರಸನ ತೆಗೆದಿಟ್ಕೊಂಡು ಕಲಿಸ್ಕೋಬೋದು. ನಾನು ಬೇರೆ ಯಾವುದೇ ಪದಾರ್ಥ ಬಳಸ್ತಾ ಇಲ್ಲ. ಬನ್ನಿ ಫ್ರೆಂಡ್ಸ್, ನೋಡೋಣ. ಒಂದು ಗ್ಲಾಸ್ ನೀರು ಹಾಕೋತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀರನ್ನ ಆ್ಯಡ್ ಮಾಡ್ಕೊಳ್ಳಿ. ಇಲ್ಲಿ ಒಂದು ಗ್ಲಾಸು ನೀರು ತೊಗೊಂಡಿದ್ದೀನಿ. 2 ಟೇಬಲ್ ಸ್ಪೂನಷ್ಟು ಟೀ ಪೌಡ್ರು ತೊಗೊಂಡು, ಇದೇ ಟೀ ಪೌಡ್ರು ತೊಗೋಬೇಕು ಅಂತ ಇಲ್ಲ, ನಿಮ್ಮ ಮನೇಲಿ ಯಾವುದಿರುತ್ತೆ ಟೀ ಪೌಡ್ರು ಅದನ್ನೇ ತೊಗೊಳ್ಳಿ. 2 ಟೇಬಲ್ ಸ್ಪೂನಷ್ಟು ನಾನು ಟೀ ಪೌಡ್ರು ತೊಗೊಂಡಿದ್ದೀನಿ. ಈ ಟೀ ಪೌಡ್ರು ಚೆನ್ನಾಗಿ ಕುದ್ದಿ ರಸ ಬಿಡಬೇಕು. ರಸ ಬಿಡಲಿ, ಒಂದು 2 ನಿಮಿಷ ಚೆನ್ನಾಗಿ ಕುದಿಬೇಕು. ನೋಡಿ, ಕುದ್ದಿ ಕಲರೆಲ್ಲ ಬಿಟ್ಟಿದೆ. ಇವಾಗ ಇದನ್ನು ಶೋಧಿಸ್ಕೊಳ್ಳೋದ. ಆಫ್ ಮಾಡಿದ್ದೀನಿ ಗ್ಯಾಸ್ನ ನಾನು. ಇದು ಸ್ವಲ್ಪ ತಣ್ಣಗಾಗಲಿ. ತಣ್ಣಗಾದ ನಂತರ ನೀವು ಇದಕ್ಕೆ ಬೇಕು ಅಂದರೆ ಮೊಸರು ಕೂಡ ಆ್ಯಡ್ ಮಾಡ್ಕೋಬೋದು, ವೀಳ್ಯದೆಲೆ ರಸ ಕೂಡ ಆ್ಯಡ್ ಮಾಡ್ಕೋಬೋದು, ಕರ್ಬೇವಿನ ಸೊಪ್ಪು ವೀಳ್ಯದೆಲೆ ಎಲ್ಲ ರುಬ್ಬಿಟ್ಟು ಅದರ ರಸನ ತೆಗೆದು ಆ್ಯಡ್ ಮಾಡ್ಕೋಬೋದು. ನಾನು ಯಾವುದೂ ಹಾಕಿಲ್ಲ, ಸಿಂಪಲಾಗಿ ಹಾಕಿರೋದು. ನೋಡಿ, ಇಷ್ಟು ರಸ ಬಿಟ್ಟಿದೆ. ಇದು ಸ್ವಲ್ಪ ಚೆನ್ನಾಗಿ ಆರಲಿ, ಇವಾಗ ತುಂಬ ಬಿಸಿ ಇದೆ ಇದು.
ನೋಡಿ, ತಣ್ಣಗಾಗಿದೆ. ಇವಾಗ ನಾವು ಎಷ್ಟು ಬೇಕಷ್ಟನ್ನು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಸ್ವಲ್ಪ ಒಂದು 3 ಸ್ಪೂನ್ ಅಷ್ಟು ತಗೊಂಡಿದ್ದೀನಿ ನಾನು. ಗಂಟಿಲ್ದೇ ಇರೋ ರೀತಿ ಕಲಿಸ್ಬಿಟ್ಟು ಒಂದು ನೈಟ್ ಆದರೂ ಫುಲ್ ಬಿಡಿ, ಇಲ್ಲ ಅಂತಂದರೆ ಟೈಮ್ ಇಲ್ಲ ಅಂದರೆ ತಲೆಗೆ ಹಚ್ಕೊಳ್ಳಿ. ಒಂದು 2 ಅವರು ತಲೆಯಲ್ಲಿ ಬಿಡಿ. 2 ಅವರ್ ಇಲ್ಲ ಅಂದರೆ 1 ಅವರ್ ಆದರೂ ಬಿಡಿ ತಲೆಯಲ್ಲಿ. ಹಚ್ಕೊಳ್ಳೋದು ಕೂಡ ತೋರಿಸ್ತೀನಿ ನಾನು. ಇಲ್ಲಿ ನಾನು ಬಿಡ್ತಾ ಇಲ್ಲ, ಈಗಲೇ ಹಚ್ಕೋತಾ ಇದ್ದೀನಿ ನಾನು. ನೀವು ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ಬೇಕಾದರೂ ಕೂಡ ಹಾಕ್ಕೊಂಡು ಬಳಸ್ಬೋದು. ಜಾಸ್ತಿ ನಾನೇನು ಬಳಸಿಲ್ಲ, ಬರೀ ಟೀ ಪೌಡ್ರು ಮತ್ತು ಮೆಹಂದಿ ಪೌಡ್ರ್ ಅಷ್ಟೇ ಬಳಸಿರೋದು. ಒಂದು ನಿಮಿಷ.
ನೋಡಿ ಫ್ರೆಂಡ್ಸ್, ಈ ರೀತಿ ಹಚ್ಕೊಂಡಿದ್ದೀನಿ. ನಾನು ಯಾವುದೇ ಐಟಮ್ ಜಾಸ್ತಿ ಬಳಸಿಲ್ಲ, ಬರೀ ಮೆಹಂದಿ ಪೌಡ್ರು ಮತ್ತು ಟೀ ಪೌಡ್ರು ಬಳಸಿರೋದು. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಮತ್ತೆ ನಾಳೆ ವಿಡಿಯೋದಲ್ಲಿ ನನ್ನ ಕೂದಲನ್ನ ನಾನು ಸ್ನಾನ ಮಾಡಿರೋದನ್ನ ತೋರಿಸ್ತೀನಿ, ನಾನು ಯಾವ ರೀತಿ ಕಲರ್ ಬಂದಿದೆ ಅಂತ ಹೇಳಿ. ಫ್ರೆಂಡ್ಸ್, ನಾವಿಲ್ಲಿ ಒಂದು ವಿಷಯನ ನೆನ್ಪಿಟ್ಕೊಬೇಕು. ಮೆಹಂದಿ ಹಾಕೊಳ್ಳುವಾಗ ನಾವು ಏನಪ್ಪ ಅಂತಂದರೆ, ನಿಂಬೆಹಣ್ಣು ಬಳಸೋದ್ರಿಂದ ನಮ್ಮ ಕೂದಲು ಬೇಗನೆ, ಉಪ್ಪು ಹುಳಿ ಬಿದ್ದರೆ ನಮ್ಮ ಕೂದಲು ಬೇಗನೆ ಬೆಳ್ಳಗಾಗ್ಬಿಡುತ್ತೆ. ಅದಕ್ಕೋಸ್ಕರನೇ ನಾನು ನಿಂಬೆಹಣ್ಣ ಬಳಸ್ತಾ ಇಲ್ಲ. ತುಂಬ ಜನ ನಮ್ಮ ತಾಯಿಗೂ ನಾನು ಇದೇ ರೀತಿಯೇ ಮಾಡಿಕೊಡೋದು. ಅವ್ರಿಗೂ ಕೂದಲು ನೋಡಿ ತುಂಬ ಜನ ಕೇಳ್ತಾರೆ, ನೀವು ಏನು ಹಚ್ಚುತ್ತೀರಾ ತಲೆಗೆ ಅಂತ ಕೇಳ್ತಾರೆ. ಒಂದು ಸತಿ ಈ ರೀತಿ ಟ್ರೈ ಮಾಡಿ ನೋಡಿ, ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಯಾವುದೇ ಕೆಮಿಕಲ್ ಇಲ್ದಲೇ ಮನೆಯಲ್ಲೇ ನಾವು ಮಾಡ್ಕೊಂಡಿರೋ ಅಂಥದ್ದು. ಯಾವುದೇ ಹುಳಿ ಅಂಶ ಆಗಲಿ ಯಾವುದೂ ಇಲ್ಲ. ಡ್ಯಾಂಡ್ರಫ್ ಕೂಡ ಕಮ್ಮಿ ಆಗುತ್ತೆ, ಕೂದಲು ಕೂಡ ಸ್ಮೂತ್ ಬರುತ್ತೆ, ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಒಂದು ಸಾರಿ ನೀವು ಇದನ್ನು ಟ್ರೈ ಮಾಡಿ ನೋಡಿ, ನಿಮಗೆ ರಿಸಲ್ಟ್ ಏನು ಅಂತ ಗೊತ್ತಾಗುತ್ತೆ. ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Okay, bye friends.